Hello hi everyone, welcome back to our channel. ಇದು ಬಂದು ಸಂಕ್ರಾಂತಿ ಹಬ್ಬದ ದಿನ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಸೊ ಹಿಂದಿನ ದಿನ ನೈಟೇ ನಾನು ಮತ್ತು ಜಶ್ವಿ ಇಬ್ಬರು ಸೇರಿ ರಂಗೋಲಿ ಬಿಟ್ವಿ. ಸೊ ಇದೇ ಫಸ್ಟ್ ಟೈಮ್ ಈ ರೀತಿ ನಾನು ಬಿಟ್ಟಿದ್ದು. ನನಗಂತೂ ತುಂಬ ಖುಷಿಯಾಯಿತು. ಔಟ್ಲುಕ್ ಕೂಡ ತುಂಬ ಚೆನ್ನಾಗಿ ಬಂತು. ಹಾಗೆ ಇದೆಲ್ಲ ಬಂದು ನಮ್ಮ ಜಶ್ವಿ ರಂಗೋಲಿಗಳು. ಅವಳು ಎಲ್ಲ ರಂಗೋಲಿಗಳನ್ನೂ ಕೌಂಟ್ ಮಾಡಿ ಮುದ್ದಾಗಿ ಮಾತಾಡ್ತಾಳೆ, ಹಂಗೆ ಕೇಳಿಸ್ಕೊಳ್ಳಿ.
ಇದು ಸೆವೆನ್, ಇದು ಏಟ್, ಇದು ನೈನ್, ಇದು ಟೆನ್, ಇದು ಲೆವೆನ್, ಇದು ಟ್ವೆಲ್, ಇದು ತರ್ಟೀನ್, ಇದು ನೈನ್ಟೀನ್, ಇದು ಇದು ನೈನ್ಟೀನ್, ಇದು ಇದು
ಹ್ಞೂ ಈಗ ಆಯ್ತಾ, ಹೋಗೋಣವಾ?
ಹ್ಮ್
ಈಗ ರಂಗೋಲಿ ಚೆನ್ನಾಯ್ತಾ? ನೀವು ಬಿಟ್ಟಿದ್ದು ಚೆನ್ನಾಯ್ತಾ, ನಾನು ಬಿಟ್ಟಿದ್ದು? ಯಾವ್ದು ನೀವು ಬಿಟ್ಟಿದ್ದು? ಹ್ಞೂ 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 ಸರಿ, ಹೋಗಿ ಹೇಳ ಹೋಗೋಣವಾ ಈಗ? ಬನ್ನಿ, ಹೇಳ್ಬಿಡಿ ಈಗ ಎಲ್ಲರಿಗೂ ಹ್ಯಾಪಿ ಹಾಂ ಹ್ಞೂ ಎಳ್ಳು ಬೆಲ್ಲ ತಿಂದು
ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಎಲ್ಲ ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಒಳ್ಳೆ ಮಾತಾಡಿ. Good night, Morning ಸಿಗೋಣ.
Good night. ಮನ್ಸಿಗನ ಬನ್ನಿ ಬನ್ನಿ.
ಹ್ಞೂ ಬನ್ನಿ ಈಗ. Hi hello everyone, welcome back to our channel. So ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸೊ ಇವತ್ತಂತೂ ಮಕ್ಕಳಿಗೆ ಇರ್ಬೋದು ಅಥವಾ ದೊಡ್ಡವ್ರಿಗೆ ಇರ್ಬೋದು, ಒಂದು ಫುಲ್ಲು ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು. ಎಲ್ಲರ ಮನೇಲೂ ಒಂಥರ ಫುಲ್ಲು ಹಬ್ಬದ ವೈಬ್ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಸಂಕ್ರಾಂತಿ ಹಬ್ಬ ಇವತ್ತು ಹೇಗೆ ನಡೆಯುತ್ತೆ, ಏನೆಲ್ಲ ನಾವು ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಗೈಸ್, ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗೂ ಒಂದು ಆಸೆ ಇರುತ್ತೆ ಅಲ್ವಾ, ಅಂದರೆ ಹಬ್ಬದ ದಿನ ಪೂಜೆ ಮಾಡಬೇಕು, ಫುಲ್ ಮನೆಯೆಲ್ಲ ಫೆಸ್ಟಿವಲ್ ವೈಬ್ ತರಬೇಕು, ಅವ್ರು ಚೆನ್ನಾಗಿ ರೆಡಿ ಆಗಬೇಕು ಅಂತ ಎಲ್ಲ. ಸೊ ಬಟ್ ಇವತ್ತು ನನಗಂತೂ ಫುಲ್ ಬ್ಯಾಡ್ ಟೈಮ್ ಅಂತಲೇ ಹೇಳ್ಬೋದು. ಹಬ್ಬ ಮಾಡೋ ಮೂಡು ಇಲ್ಲ ಆ್ಯಂಡ್ ಹಬ್ಬ ಮಾಡೋಗೂ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಸೊ ಇದೊಂದು ಶಾಪ ಅಂತಲೇ ಹೇಳ್ಬೋದು, ಅಥವಾ ವರ ಅಂತ ಹೇಳ್ತಾರೋ ಶಾಪ ಅಂತ ಹೇಳ್ತಾರೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಂತರನೇ ತುಂಬ ಜನ ಸಿಚುವೇಶನ್ನ ಇವತ್ತು ಅನುಭವಿಸ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಫುಲ್ ಪ್ಲ್ಯಾನ್ ಮಾಡಿದ್ದೆ ಆ ರೀತಿ ಮಾಡಬೇಕು ಅಂತ. ಸೊ ಈ ರೀಸನಿಂದ ನಾನು ಏನು ಕೆಲಸನೂ ಮಾಡ್ಕೊಂಡಿಲ್ಲ, ಇನ್ನೂ ಬಾಕ್ಸ್ಗೆ ಎಳ್ಳು ತುಂಬ್ಕೊಂಡಿಲ್ಲ, ಸ್ಟಿಕ್ಕರ್ ಹಾಕಿಲ್ಲ. ಸೊ ಎಳ್ಳೆಲ್ಲ ರೆಡಿ ಮಾಡಿಟ್ಟಿದೆ, ಬಟ್ ಏನೂ ಮಾಡಿಲ್ಲ ಇನ್ನು. ಅದನ್ನೆಲ್ಲ ಇವಾಗ ಬೇಗ ಬೇಗ ಮಾಡ್ಕೊಬೇಕು. ಆ್ಯಂಡ್
ಗ್ರೇಪ್ಸ್ ಗ್ರೇಪ್ಸ್.
ಹ್ಞೂ ಸೂಪರ್. ಹೇಳಿ ಸಂಕ್ರಾಂತಿ ಹಬ್ಬದ ಶುಭಾಶಯ ಅಂತ.
ಸಂಕ್ರಾಂತಿ ಹಬ್ಬ ಸುರ ಶುಭ
ಸೊ ಇನ್ನು ಆ್ಯಂಡ್ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಂಡಿಲ್ಲ. ಸೊ ಇವತ್ತಿನ ಹಬ್ಬ ವರ್ಷದಲ್ಲಿ ಫಸ್ಟ್ ಹಬ್ಬ ಈ ರೀತಿ ಆಗ್ತಾ ಇದೆ ಅನ್ನೋದೊಂದು ಬೇಜಾರಿದೆ. ಸೊ ನಮಗೆಲ್ಲ ಮೊದಲು ಬಿಫೋರ್ ಮದುವೆ ಅಥವಾ ಕಾಲೇಜ್ ಟೈಮಲ್ಲೆಲ್ಲ ಹೇಗೆ ಅನಿಸ್ತಾ ಇತ್ತು ಅಂದರೆ, ಹಬ್ಬ ಒಟ್ಟಲ್ಲಿ ನಾವು ರೆಡಿಯಾಗಿ ಇದ್ಬಿಡ್ಬೇಕು ಅನ್ನೋ ಒಂದು ಫೀಲ್ ಇತ್ತು ಆ್ಯಂಡ್ ಮೆಂಟಾಲಿಟಿ ಕೂಡ ಇತ್ತು. ಬಟ್ ಇವಾಗ ಆ ರೀತಿ ಇಲ್ಲ. ಇವಾಗ ಹೆಂಗೆ ಅಂತಂದರೆ, ನಾವು ಫಸ್ಟು ಪೂಜೆ ಮಾಡಬೇಕು ಅಲ್ಲಿ ಅಂತ ಅನ್ಸ್ಕೊಳ್ಳೋದು ಅಂತ ಅನ್ಕೋತೀವಿ. ಬಟ್ ಅದು ನೋಡಿದ್ರೆ ನನ್ನ ಲೈಫಲ್ಲಿ ಈ ರೀತಿ ಆಗಿದೆ.
ಮಮ್ಮಿ, ಲಾಲಿಪಾಪ್.
ಅದರಲ್ಲೂ ಹ್ಞೂ ಸೂಪರ್.
ಲಾಲಿಪಾಪ್ ನೋಡಿ.
ಅದರಲ್ಲೂ ವರ್ಷದ ಮೊದಲನೇ ಹಬ್ಬದ ಟೈಮಲ್ಲೇ ಈ ರೀತಿ ಆಗಿರೋದು ಕೂಡ ಸ್ವಲ್ಪ ಬೇಜಾರಿದೆ. But it's okay, at least ನನ್ನ ಮಗಳಿಗಾದರೂ ಇವತ್ತು ಚೆನ್ನಾಗಿ ರೆಡಿ ಮಾಡಿ ಎಳ್ಳು ಬೀಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಾತ್ರ ಮಾರ್ನಿಂಗ್ ಸ್ವಲ್ಪ ಬೇಜಾರಾಗಂತೂ ಇದ್ದೆ, ಬಟ್ ಇವಾಗ ಆಲ್ ರೈಟ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಜಶ್ವಿ ಸೇಮ್ ಕ್ಲಾತ್ ಹಾಕೋಬೇಕು ಅಂತ ಅಂದ್ಕೊಂಡು ಸ್ಯಾರಿ ಎಲ್ಲ ಬೈ ಮಾಡಿದೆ, ಬಟ್ ಬ್ಲೌಸ್ ಸ್ಟಿಚಿಂಗ್ ಆಗಿಲ್ಲ. ಸೊ ನೋಡೋಣ, ಟೈಮ್ ಇದ್ದರೆ ಬೇಗ ಬ್ಲೌಸ್.
ಐಸ್ ಕ್ರೀಮ್ ನೋಡಿ.
ಹ್ಞೂ
ಐಸ್ ಕ್ರೀಮ್ ತಿನ್ನೋದು.
ಸೂಪರ್. ಟೈಮ್ ಇದ್ದರೆ ಬೇಗ ಬ್ಲೌಸನ್ನೆಲ್ಲ ರೆಡಿ ಮಾಡ್ಕೊತೀನಿ. ಸೊ ಒಂಥರ ಇವತ್ತು ವರ್ಸ್ಟ್ ಅಂತಲೇ ಹೇಳ್ಬೋದು ನನ್ನ ಸಿಚುವೇಶನ್ಸು. ಸೊ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದು ನೋಡೋಣ. ಇವಾಗ ಟೈಮ್ ಬಂದು ಹತ್ತುವರೆ ಆಗಿದೆ. ಇವಾಗ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮಾಮೂಲಿ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ತಿಂಡಿ ಎಲ್ಲ ಪ್ರಿಪೇರ್ ಮಾಡಾದ್ಮೇಲೆ ಮತ್ತೆ ಸಿಗ್ತೀನಿ. ಇನ್ನು ಊರಿಗೂ ಹೋಗಬೇಕು ಅಂತ ಹೇಳಿ ನಾನು ಕೂಡ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ಅಡುಗೆಗೆ ಬಂದು ನಾನು ಇದ್ಕಿದ ಅವರೆಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಇದ್ಕಿದ ಅವರೆಬೇಳೆ ಹಾಕಿ ಬಾಳೆಕಾಯಿ ಜೊತೆಗೆ ನಾನಿವತ್ತು ಪಲ್ಯ ಮಾಡ್ತಾಯಿದ್ದೀನಿ, ಸಂಕ್ರಾಂತಿ ಸ್ಪೆಷಲ್ ಅಂತ ಹೇಳಿ. ಟಿಫನ್ನ ಆಮೇಲೆ ಒಟ್ಟಿಗೆ ಅಡುಗೆ ಎಲ್ಲ ಮುಗಿಸಾದ್ಮೇಲೆ ಟಿಫನ್ ಮಾಡೋಣ ಅಂತೇಳಿ ಮಾಡಿಕೊಂಡೆ. ಸೊ ಆಲ್ಮೋಸ್ಟ್ ಸಂಕ್ರಾಂತಿಗೆಲ್ಲ ಈ ರೀತಿ ಅವರೆಕಾಯಿ, ಕಬ್ಬು, ಗೆಣಸು ಇಷ್ಟೆಲ್ಲ ಅಲ್ವಾ ಫೇಮಸ್ಸು. ಹಾಗಾಗಿ ಒಂದು ಅಷ್ಟರಿಂದ ಅಡುಗೆ ನಾನು ಮಾಡೋಕ್ಕಾಗದೆ ಹೋದ್ರು ಇದ್ಕಿದ ಅವರೆ ಬೇಳೆನೇ ಇವತ್ತು ಸ್ಪೆಷಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಎಲ್ಲ ಮಾಡಾದಮೇಲೆ ಇಲ್ಲಿ ನಾನು ಹನ್ನೆರಡು ಇಪ್ಪತ್ತಕ್ಕೆ ತಿಂಡಿ ಮುಗಿಸ್ಕೊಂಡೆ, ಪಲ್ಯ ಜೊತೆ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಅಂತ. ಇನ್ನು ಟಿಫನ್ ಎಲ್ಲ ಆದಮೇಲೆ ನನ್ನ ಕೆಲಸ ಬಂದು ಪ್ಯಾಕ್ ಮಾಡೋದು. ಪ್ರತಿ ವರ್ಷವೂ ಹಿಂದಿನ ದಿನ ರೆಡಿ ಮಾಡ್ಕೊಡ್ತಿದ್ದ ನಾನು ಈ ವರ್ಷ ಹಬ್ಬದ ದಿನನೇ ಮಾಡ್ಕೊತಾ ಇದ್ದೀನಿ. ಅದೊಂಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಒಂದು ಕಡೆ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಬೇಜಾರು, ಇನ್ನೊಂದು ಕಡೆ ಬಾಕ್ಸ್ ರೆಡಿ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಬೇಜಾರು. ಯಾಕಾದರೂ ಈ ವರ್ಷ ದೇವರು ನನ್ನ ಈ ರೀತಿ ಸಂದಿಗ್ಧ ಪರಿಸ್ಥಿತಿಗೆ ದೂಕ್ಬಿಟ್ಟ ಅನ್ನೋದೇ ಒಂದು ಬೇಜಾರಲ್ಲೇ ನಾನು ಬೇಗ ಬೇಗ ಬಾಕ್ಸ್ಗಳಿಗೆಲ್ಲ ಸ್ಟಿಕ್ಕರ್ನ ಹಾಕೊಂಡು ಇಟ್ಕೊತಾ ಇದ್ದೀನಿ. ಸ್ಟಿಕ್ಕರು ಅಷ್ಟೇ ಈ ಬಾರಿ ಈ ಥರ ಸಿಕ್ಕಿದ್ದು ಒಳ್ಳೇದೇ ಆಯಿತು. ಇದು ಬಂದು ನಮ್ಮ ಸ್ಕೂಲ್ ಪಕ್ಕ ಒಬ್ಬರು ಅಂಕಲ್ ಇದ್ದರು, ಸುಂದರ್ ಅಂಕಲ್ ಅಂತ ಬುಕ್ ಸ್ಟೋರಲ್ಲಿ. ಆ ಅಂಕಲ್ ಮಾತ್ರ ತುಂಬ ಒಳ್ಳೆಯವರು. ಕಾಲ್ ಮಾಡಿ ಹೇಳ್ದೆ ಅಷ್ಟೇ, ಅಷ್ಟರಲ್ಲಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರು. Thank you uncle, video ಮುಖಾಂತರನೇ ನಿಮಗೆ thank you ಅಂತ ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಬಾಕ್ಸ್ಗೆಲ್ಲ ಸ್ಟಿಕ್ಕರ್ ಹಾಕಾದ್ಮೇಲೆ ಅಚ್ಚೆಹಣ್ಣು ನಮ್ಮ ಹತ್ರ ಇರಲಿಲ್ಲ. ಸೊ ಬೆಳಗ್ಗೆ ಒಂದು ಸ್ವಲ್ಪ ಕಿತ್ಕೊಂಬಂದಿದ್ರು ಸುದಿ ಅಂತ ಹೇಳಿ, ಅಲ್ಲಿ ಮರದಲ್ಲಿ ಫುಲ್ ಕಾಯಿಗಳಿತ್ತು ಅಂತ ಹೇಳಿ. ಸೊ ಪರವಾಗಿಲ್ಲ, ಶಾಸ್ತ್ರಕ್ಕಾದರೂ ಇರಲೇಬೇಕು, ಒಂದು ಸ್ವಲ್ಪ ಮಾತ್ರ ತಂದಿದ್ದು ಅಂತ ಹೇಳಿ ಜಶ್ವಿನ ಮಲಗಿಸ್ಬಿಟ್ಟು ನಾನು ಸುದಿ ಕೂಡ ಇಬ್ಬರು ಕೂಡ ಹೋಗಿ ಹಚ್ಚೆಹಣ್ಣೆಲ್ಲ ಕಿತ್ಕೊಂಡ್ಬಂದ್ವಿ. ಒಂದು ಸ್ವಲ್ಪ ದೋರ್ ಕಾಯಾಗಿರೋದನ್ನು ಕಿತ್ಕೊಂಡ್ವಿ, ಹಾಗೆ ಸ್ವಲ್ಪ ಕಾಯಾಗಿರೋದನ್ನು ಕಿತ್ಕೊಂಡ್ವಿ. ಇದು ಏನಕ್ಕೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಬಾಕ್ಸ್ಗೆ ನಾನು ಇದನ್ನು ಸೇರಿಸಿ ಫಿಲ್ ಮಾಡೋದು. ಸೊ ಹಾಗಾಗಿ ಒಂದೊಂದು ಹಣ್ಣಾಗಿತ್ತು ಅಂತೆಲ್ಲ ತಿನ್ಕೊಂಡು ಹಾಗೆ ಇಬ್ಬರು ಮಾತುಕತೆ ಆಡ್ಕೊಂಡು ಕಿತ್ಕೊಂಡು ಮನೆಗೆ ಬಂದ್ವಿ. ಫುಲ್ಲು ಮರದ ತುಂಬಾ ಕಾಯಾಗೋಗಿತ್ತು, ಅಷ್ಟೊಂದಿತ್ತು. ಈ ಬಾರಿ ಅಚ್ಚೆಣ್ಣಂದು ಬಂಪರ್ ಲಾಟ್ರಿ ಅಂದ್ಕೊಂಡು ಮನೆಗೆ ಬಂದ ತಕ್ಷಣ ಅದನ್ನು ಫಿಲ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಪ್ಲೇಟ್ ಅಲ್ಲಿ ಕಡಲೆ ಸೊಪ್ಪು, ಹಾಗೆ ಒಂದು ಪ್ಲೇಟಲ್ಲಿ ಹಚ್ಚೆಹಣ್ಣು, ಹಾಗೆ ಒಂದು ಪ್ಲೇಟಲ್ಲಿ ಸಕ್ಕರೆ ಹೆಚ್ಚು ಮತ್ತು ಎಳ್ಳು ಎಲ್ಲನೂ ಕೂಡ ಫುಲ್ಲು ಅರೇಂಜ್ ಮಾಡಿಕೊಂಡು ಬಾಕ್ಸ್ದು ಕ್ಯಾಪೆಲ್ಲ ರಿಮೂವ್ ಮಾಡಿಕೊಂಡು ಬಾಕ್ಸ್ನು ಕೂಡ ಅಸೆಂಬಲ್ ಮಾಡಿಕೊಂಡೆ. ಅಸೆಂಬಲ್ ಎಲ್ಲ ಮಾಡ್ಕೊಂಡು ಆದಮೇಲೆ ಒಂದೊಂದಾಗಿ ಎಲ್ಲ ಬಾಕ್ಸ್ಗೂ ಫಿಲ್ ಮಾಡಿದೆ. ಸೊ ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ನೋಡಿ ಯಾವ ರೀತಿ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಈ ಬಾಕ್ಸ್ಗಳಿಗೆಲ್ಲ ಈ ಥರ ಹಚ್ಚೆ ಹಣ್ಣು, ಕಡಲೆ ಸೊಪ್ಪು ಎಲ್ಲ ಹಾಕ್ಬೇಕಾದ್ರೆ ಅಳ್ಗುಳಿ ಮನೆ ಆಟಾಡ್ತಾ ಇದ್ದೀನೇನೋ ಅನ್ನೋ ಒಂದು ಫೀಲ್ ಇತ್ತು. ಸೊ ತುಂಬ ಎಂಜಾಯ್ ಮಾಡಿಕೊಂಡೇ ಮಾಡ್ಕೊಂಡ್ವಿ. ಎಲ್ಲದಕ್ಕೂ ಏನೇನು ಹಾಕಬೇಕು ಪ್ರತಿಯೊಂದನ್ನು ಹಾಕಿ ಬಾಕ್ಸ್ನೆಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಜಶ್ವಿ ಆವಾಗ ಎದ್ದಿದ್ಲು, ಬಟ್ ನಮಗೇನು ತೊಂದರೆ ಕೊಡಲಿಲ್ಲ. ಇನ್ನೆಲ್ಲ ಫಿಲ್ ಮಾಡ್ಕೊಂಡಾದ್ಮೇಲೆ ಕ್ಯಾಪ್ನೆಲ್ಲ ಹಾಕ್ಕೊಂಡೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತೈತೆ ಅಂತ. ಆ್ಯಂಡ್ ಕ್ಯಾಪು ಒಂದೊಂದು ಎಕ್ಸ್ಚೇಂಜ್ ಆಗೋಗಿತ್ತು, ಅದನ್ನೆಲ್ಲ ಫುಲ್ ಕರೆಕ್ಟಾಗಿ ಹಾಕಿ ಎಲ್ಲದಕ್ಕೂ ಇರಬೇಕು ಅಂತ ಹೇಳಿದೆ. ಸೊ ಅಷ್ಟರಲ್ಲಿ ಟೈಮ್ ಕೂಡ ಆಗೋಗಿತ್ತು, ಒಂದು ಮೂರು ಗಂಟೆ. ಸೊ ಇನ್ನು ನಾನೇನು ಪೂಜೆ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಚಿಕ್ಕತ್ತೆ, ಅತ್ತೆ ಮತ್ತು ನನ್ನ ಕೋ ಸಿಸ್ಟರ್ ಇವ್ರು ಮೂರು ಜನ ಈ ಬಾರಿ ನಮ್ಮ ಜಶ್ವಿಗೆ ಫಲ ಎರೆದ್ರು. ನನಗೇನು ಬೇಜಾರು ಅಂದರೆ ನಮ್ಮ ಜಶ್ವಿಗೆ ಈಗ ಫೋರ್ ಇಯರ್ಸ್ ಆಗ್ತಾ ಬಂತು. ಸೊ ಫೋರ್ ಇಯರ್ಸಲ್ಲಿ ನಾನು ಬರೀ ಟೂ ಇಯರ್ಸ್ ಅಷ್ಟೇ ಅವಳಿಗೆ ನಾನು ಫಲ ಎರೆದಿರೋದು. ಅದು ಬಿಟ್ಟು ಇನ್ನು ಟೂ ಇಯರ್ಸ್ ನಾನು ಅವಳಿಗೆ ಫಲ ಎರೆದೇ ಇಲ್ಲ. ತುಂಬ ಬೇಜಾರಾಗುತ್ತೆ ಅಲ್ವಾ, ಒಬ್ಬ ತಾಯಿಗೆ ತನ್ನ ಮಗಳಿಗೆ ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ಫುಲ್ಫಿಲ್ಲಾಗಿ ಮಾಡಿದ್ರೇ ಅಲ್ವಾ ಅವಳಿಗೆ ಖುಷಿ ಆಗೋದು. ಆದರೆ ನನಗೆ ಇಲ್ಲಿ ಆ ಥರ ಒಂದು ಸ್ವಲ್ಪನೂ ಹ್ಯಾಪಿ ಅಂತ ಇರಲೇ ಇಲ್ಲ. ಬಟ್ ಇವರೆಲ್ಲ ಮಾಡಿದ್ರಲ್ಲ ಅದೇ ಒಂದು ಖುಷಿ ನನಗೆ. ನನಗಂತೂ ನನ್ನ ಮಗಳಿಗೆ ಈ ಥರ ಮಾಡಬೇಕು, ಇನ್ನೂ ಆ ಥರ ರೆಡಿ ಮಾಡಬೇಕಂತೆಲ್ಲ ಇತ್ತು, ಆಗಲಿಲ್ಲ. It's okay, ಮುಂದಿನ ವರ್ಷ ಆದರೂ ನೋಡೋಣ ಅಂತ ಅಂದ್ಕೊಂಡು ಇಲ್ಲಿ ಒಂದು ಬೌಲ್ಗೆ ನಾವು ಅಂದರೆ ಬೆಳ್ಳಿದೊಂದು ಕಪ್ ಇಟ್ಕೊಂಡಿದ್ದೆ. ಆ ಕಪ್ಗೆ ಇಲ್ಲಿ ಎಳ್ಳು ಬೆಲ್ಲ, ಹಾಗೆ ಅವರೆಕಾಯಿ, ಕಬ್ಬು, ಎಚ್ಚೆಹಣ್ಣು, ಒಂದು ಕಾಯಿನು ಮತ್ತು ಕಡಲೆ ಸೊಪ್ಪು ಇಷ್ಟನ್ನು ಕೂಡ ಹಾಕಿ ಅವಳ ಮೇಲೆ ಮೂರು ಸಲ ಮೇಲೆಯಿಂದ ಹಾಕಬೇಕು. ಇದನ್ನು ಮಾಡಿದ್ರೆ ಮನೇಲಿ ಮಕ್ಕಳಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇಲ್ಲಿ ನಮ್ಮ ಚಿಕ್ಕತ್ತೆ ನಮ್ಮ ಅತ್ತೆ ಮಾಡಿದ್ರು. ಅದಾದಮೇಲೆ ನನ್ನ ಕೋ ಸಿಸ್ಟರ್ ಬಂದಳು, ಅವಳು ಕೂಡ ಮಾಡಿದ್ಲು. ಇನ್ನು ಅವಳು ಮಾಡಬೇಕಾದ್ರೆ ಇನ್ನು ನಮ್ಮ ಪುನು ಬಿಡ್ತಾನೆ, ಅಂದರೆ ಅವ್ರ ಮಗು, ನಾನು ಹೋಗ್ತೀನಿ ಕುತ್ಕೋತೀನಿ ಅಕ್ಕ ಅಂತ ಹೇಳಿ ಅವ್ನು ಹ್ಯಾಪಿ ಬರ್ತಡೇ ಅಂತ ಹೇಳಿ ಕ್ಲ್ಯಾಪ್ಸ್ನೆಲ್ಲ ಮಾಡ್ತಾಯಿದ್ದ. ಸೊ ಅವನಿಗೂ ಮಾಡು ಅಂದ್ಬಿಟ್ಟು ಅವನಿಗೂ ಕೂಡ ಮಾಡಿಸಿದ್ವಿ. ನನಗೆ ಇನ್ನೊಂದು ಖುಷಿಯಾಗಿದೆ ಏನು ಅಂದರೆ ನಮ್ಮ ಜಶ್ವಿ ಇಷ್ಟು ಸಮಾಧಾನದಿಂದ ಕುತ್ಕೊಂಡು ಎಲ್ಲನೂ ಮಾಡಿಸ್ಕೊತಾವಳಲ್ಲ ಅನ್ನೋದೊಂದು ಖುಷಿ. ಏಕೆಂದರೆ ಲಾಸ್ಟ್ ಇಯರು ಕೂಡ ಸ್ವಲ್ಪ ಅಳ್ತಾ ಇದ್ಲು, ಸೊ ಏನೇನೋ ಆಗ್ತಾಯಿತ್ತು. ಈ ಇಯರು ತುಂಬ ಚೆನ್ನಾಗಿ ಕುತ್ಕೊಂಡು ಮಾಡ್ತಾಯಿದ್ಲು. ಸೊ ಅವ್ನಿಗೆ ಹಾಕಿದ್ಮೇಲೆ ಅವಳಿಗೆ ಹಾಕಿದ್ಮೇಲೆ ಅವ್ನು ನೋಡಿ ನನಗೂ ಹಾಕಿ ಅಂತ ಹೇಳಿದ್ಕೆ ಅವನಿಗೂ ಕೂಡ ಹಾಕಿ ಫಲ ಎಲ್ಲ ಏರಿದ್ವಿ. ಫಲ ಎಲ್ಲ ಇದಾದಮೇಲೆ ಇನ್ನು ಲಾಸ್ಟ್ ಫೈನಲು ಆರತಿ ಮಾಡಬೇಕಿತ್ತಲ್ವ, ಅದಕ್ಕೆ ನಾನು ಅವನಿಗೂ ಸೇರಿಸೆ ಮಾಡು ಆರತಿನ ಅಂತಂದೆ. ಸೊ ಅವನಿಗೂ ಕೂಡ ಎಳ್ಳು ಬೀರ್ಸಿದ್ರು, ಆದರೆ ಫಲ ಏರ್ತಿರ್ಲಿಲ್ಲ ಅಷ್ಟೇ. ಸೊ ಮನೇಲಿ ಗಂಡು ಮಕ್ಳು ಇದ್ದರೆ ಹನ್ನೆರಡು ವರ್ಷ ತನಕನೂ ಮಾಡ್ಬೋದು ಅಂತಾರೆ, ಬಟ್ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಇನ್ನು ಇದೆಲ್ಲ ಆದಮೇಲೆ ನಾನು ಮತ್ತು ಅವಳು ಇಬ್ಬರು ರೆಡಿಯಾಗಿ ಹೊರಟ್ವಿ ಎಳ್ಳು ಬೀರಕ್ಕೆ.
ಸೊ ಗೈಸ್, ಟೈಮ್ ಬಂದು ಇವಾಗ ಸಿಕ್ಸ್ ಟ್ವೆಂಟಿ ಆಗಿದೆ. ಇವಾಗ ನಾವು ನಮ್ಮ ಮನೆಯಲ್ಲಿ ಹಬ್ಬನ ಮುಗಿಸ್ಕೊಂಡು, ಅಂದರೆ ಎಳ್ಳು ಬೆಲ್ಲನ ಎಲ್ಲರಿಗೂ ನಾವು ಕೊಟ್ಟು ಹಂಚಿ ಆದಮೇಲೆ ಇವಾಗ ಮತ್ತೆ ನಾವು ರೆಡಿ ಆಗಿ ಇವಾಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ, ಅಲ್ಲಿ ಎಳ್ಳು ಬೆಲ್ಲ ಹಂಚ್ಲಿಕ್ಕೆ ಅಂತ. ಸೊ ಜಶ್ವಿ ನೋಡಿ, ಅವಳ ಫೇಸ್ ಝೂಮ್ ಮಾಡ್ತೀನಿ. ಅವಳ ಐ ನೋಡ್ಕೊಳ್ಳಿ, ಫುಲ್ಲು I and ಐಬ್ರೋನ ಎಲ್ಲ ಕೂಡ ಫುಲ್ I shadow ಹಾಕೊಂಡು ಫುಲ್ ಇದು ಮಾಡ್ಬಿಟ್ಟಿದ್ದಾಳೆ. ಇಲ್ಲಿ ಚೀಕಿಗೆಲ್ಲ ಹಾಕೊಂಡ್ಬಿಟ್ಟಿದ್ದಾಳೆ. ಕೇಳಿದ್ರೆ ಏ ಸುಮ್ನೀರಮ್ಮ, ಮೇಕಪ್ ಮಾಡ್ಕೋಬಾರ್ದಾ ಅಂತ ಇದ್ಲು. ಆ ರೀತಿ ಹೇಳ್ತಾಳೆ ನೋಡಿ. ಬಟ್ ಡ್ರೆಸ್ ಹೇಗಿದೆ ಅಂತ
ಮೇಕಪ್ ಮಾಡ್ಕೋಬೇಡಮ್ಮ.
ಆ್ಯಂಡ್ ಅವಳದು ಡ್ರೆಸ್ನ ನಾನು ಲಾಸ್ಟಲ್ಲಿ ಪಿಕ್ ಹಾಕ್ತೀನಿ. ಸೊ ಅವಳ ಡ್ರೆಸ್ನ ಕಮ್ ನೋಡಿ ಕಮೆಂಟ್ ಮಾಡಿ. ಆ, ನಾನೇ ಸ್ಟಿಚ್ ಮಾಡಿರುವಂತಹ ಔಟ್ಫಿಟ್ ಅದು.
ಅದು ಏನು ಗೊತ್ತಾ, ಇದು ಫಾಕ್ ತರ ಬರ್ತೈತೆ ಅಮ್ಮ.
ಆದ್ರೆ ಅವಳಿಗೆ ನಿಜವಾಗ್ಲೂ ಇಷ್ಟ ಇಲ್ಲ ಅಲ್ವಾ?
ಇಲ್ಲ ಇಷ್ಟ.
ಈಗ ಮನೆಗೆ ಹೋದ ತಕ್ಷಣ ರಿಮೂವ್ ಮಾಡ್ತಾಳೆ.
ಇಲ್ಲ ಇಲ್ಲ ಜನ.
ಇಲ್ಲ ಜನ ಅಂತೆ, ಇಲ್ಲ ಫ್ರೆಂಡ್ಸ್ ಅನ್ಬೇಕು.
ಇಲ್ಲ ಫ್ರೆಂಡ್ಸ್.
ಸೊ ನನ್ನ ಥೀಮ್ ಬಂದು ಇವತ್ತು ನಾನು ಮತ್ತೆ ಜಶ್ವಿ ನಾನು ಮತ್ತೆ ಜಶ್ವಿ ಸೇಮ್ ಸೇಮ್ ಹಾಕೊಬೇಕು ಅಂತ.
ಇದು ಮೆಣಸಿಕಾಯಿ.
ಹಾಗಾಗಿ ಎರಡ್ ಸೀರೆನ ನಾನು ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡೆ. ಬಟ್ ಚೆನ್ನಾಗೇ ಬಂತು ಸೀರೆಗಳು. ಸೊ ಅದ್ರಲ್ಲಿ ನಾನು ಜಶ್ವಿ
ಅದು ಏನು ಗೊತ್ತಾ ಮಮ್ಮಿ, ಆ ಬುಕ್ ಕೊಂದರು ಯಾರು ಕೊಟ್ಟರು, ಆಮೇಲೆ ಮಲ್ಕೊಬಿಟ್ರು ನಂಗೆ.
<laughs> ಸೊ ಅದ್ರಲ್ಲಿ ನಾನು ಇವಳಿಗೆ ಈ ರೀತಿ ಕಸ್ಟಮೈಸ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂತು ಮಾತ್ರ ಔಟ್ಫಿಟ್ಟು. ತುಂಬಾ ಜನ ಕೇಳಿದ್ರು ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಫಿನಿಶಿಂಗ್ ಚೆನ್ನಾಗಿ ಬಂದಿದೆ ಅಂತ.
ಮೆಣಸಿಕಾಯಿ.
ನಾನು ಸ್ಯಾರಿ ವೇರ್ ಮಾಡೋಣ ಅಂತ ಅನ್ಕೊಂಡು ವೇರ್ ಮಾಡಿದೆ ಅಷ್ಟೇ.
ನಮ್ಮಮ್ಮ ಇದು, ಇದು ನಮ್ಮಮ್ಮ.
ನಾನು ಡ್ರೆಸ್ ಏನೋ ಅದನ್ನು ಸ್ಟಿಚ್ ಮಾಡಿಸ್ಕೊಳ್ಳಿಲ್ಲ. ಬಳೆ ಒರ್ದೋಯ್ತು ನೀವು ಪ್ರೆಸ್ ಮಾಡಿದ್ಕೆ ನನ್ನ ಬಳೆ ಇದು ತಗ್ ಹ್ಮ್, ಬಿಟ್ಟು ಬಿಡಿ.
ಯಾವಾಗ?
ಅಚ್.
ನಮ್ಮಮ್ಮ ಇದು.
ಸೊ ಗೈಸ್, ಇದ್ರದ್ದೇ ನನ್ನ ಬ್ಲೌಸ್ ಸ್ಟಿಚ್ ಮಾಡ್ಕೊಳಕ್ ಆಗುತ್ತಾ ನೋಡ್ತೀನಿ ಅಂತ ಹೇಳ್ದೆ ಅಲ್ವಾ?
ಇನ್ನೊಂದು ಮೆಹಂದಿ.
ಹ್ಮ್
ಅಮ್ಮಂದು ನನ್ನ ಸೇಮ.
ಇವತ್ತೇ ಅಲ್ವಾ ಇವಳು ಇಷ್ಟ ಆಕ್ಟಿವ್ ಆಗಿ ಮಾತಾಡ್ತಾ ಇರೋದು ನಮ್ಮ ವ್ಲಾಗ್ಸ್ ಅಲ್ಲಿ. ಸೊ ಎಂತದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಬೇಕು ಅಂತ ಅನ್ಕೊಂಡೆ ಅಲ್ವಾ, ಬಟ್ ಟೈಮ್ ಅಡ್ಜಸ್ಟ್ ಆಗ್ಲೇ ಇಲ್ಲ, ಕೆಲ್ಸಗಳೇ ಆಗೋಯ್ತು. ಹಾಗಾಗಿ ನಾನು ಬೇರೆ ಒಂದು ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ.
ನೋಡಿ ಮೆಣಸಿಕಾಯಿ, ನನ್ನ ಮೆಣಸಿಕಾಯಿ.
ಬಟ್ ಆಕ್ಚುಲಿ ಚೆನ್ನಾಗೇ ಕಾಣಿಸ್ತೈತೆ ಬೇರೆ ಬ್ಲೌಸ್ ಕೂಡ. ಇವಾಗ ಮನೆಗೆ ಹೋಗಿ ಅಲ್ಲಿ ಐದು ನಿಮಿಷನೂ ಕೂರ್ದಂಗೆ ಆ, ನಮ್ಮ ಲಾಲಹಳ್ಳಿಗೆ ಹೋಗಿ ಅಲ್ಲೋಗಿ ಎಳ್ನ ಹಂಚ್ಬಿಟ್ಟು ಬರಬೇಕು. ಸೊ ಇವತ್ತು ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ.
ಈಗ ಕತ್ಲೆ ಬಂದೈತೆ, ಹೋಗ್ಬೇಕು.
ಯಾವಾಗ ಹ್ಮ್ ಸೊ ಯಾವಾಗ್ಲೂ ಕೂಡ ಹೀಗೆ ಆಗೋದು ನಮ್ಗೆ. ಅಂದ್ರೆ ಬೇಗ ಹೊರಡ್ಬೇಕು ಅಂತ ಅನ್ಕೋತೀವಿ, ಬಟ್ ಬೇಗ ಹೊರಡ
ಎಲ್ಲಾರು ಅದಕ್ಕೆ ಹೊರ್ಗಡೆ ಬಂದವ್ರೆ. ಪಿಸ ತಲಕ
ಏನ
ಪಿಸ ತಕೊಳಕ್ ಬರ್ಗರ್ ತಕೊಳಕ್ಕೆ ಬರ್ತಾವೆ.
ಅಂದ್ರೆ ಇವಳೀಗ ಬಿಳ್ಕೆರೆಲಿ ಒಂದು ಮೆಕ್ಡೊನಾಲ್ಡ್ ಓಪನ್ ಆಗಿದೆ ಆಯ್ತಾ, ಬೈಪಾಸ್ ರೋಡಲ್ಲಿ. ಇಲ್ಲೆಲ್ಲ ಅದ್ರದ್ದು ಪೋಸ್ಟರ್ ಹಾಕಿರ್ತಾರಲ್ಲ, ಆ ಪೋಸ್ಟರ್ನ ನೋಡ್ಕೊಂಡು ಇವಳು ನಾವು ಮೆಕ್ಡೊನಾಲ್ಡ್ಸ್ಗೆ ಹೋಗ್ತಾ ಇದೀವಿ ಮೆಕ್ಡೊನಾಲ್ಡ್ಸ್ಗೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಹಾಗೆ ಹೇಳ್ತಾ ಇದ್ದಾಳೆ. ಸೊ ಬನ್ನಿ ಇವತ್ತು
ನಾಳೆ ಬೈತೀವಿ.
ಹೋಗ್ತೀರಾ? ಲೈಟ್ ನೋಡಿ ಇಲ್ಲಿ, ಲೈಟ್ಸ್ ಹೆಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ.
ನೋಡಿ, ಲೈಟು ಚೆನ್ನಾಗೈತೆ. ಆಮೇಲೆ ನಾವು ನಾಳೆಗೆ ಪಿಸ ತಕೊಳಕ್ಕೆ ನಾನು ಪಪ್ಪ ಮಮ್ಮಿ ಹೋಯ್ತೀವಿ.
ಅಂಡ್ ಇವಳು ಈ ಡ್ರೆಸ್ ಹಾಕ್ದಾಗ ಬೇಡ ಅಮ್ಮ ಬೇಡಮ್ಮ ಅಂತ ಇದ್ಲು, ಬಟ್ ಇವಾಗ ತುಂಬಾ ಲೈಕ್ ಮಾಡ್ತಾ ಇದ್ದಾಳೆ. ನಂಗಂತೂ ಖುಷಿ ಆಯ್ತು. ಸೊ ಇವಾಗ ಎಷ್ಟ್ ಬೇಗ ರೀಚ್ ಆಗ್ತೀವಿ ಅಂತ ನೋಡ್ಬೋದು.
ಇವತ್ತ ಎಲ್ಲಾರು ನಂಗೆ ಕುಂಕುಮ ಹಾಕ್ಬಿಟ್ಟಾರೆ ಫುಲ್ಲು.
ಆಯ್ತು ಮಾತಾಡಿ ಈಗ ನೀವೇ, ನಾನು ಸ್ಟಾಪ್ ಮಾಡ್ತೀನಿ.
ಎಲ್ಲಾರು ಕುಂಕುಮ ಹಾಕ್ಬಿಟ್ಟವ್ರೆ ಆನೆಗೆ.
ಏಕೆ
ನಂದು ಕಣ್ ಕನ್ನಡ
ಕರ್ನರೇ ಯಾರ್ದು ಮಗಳೇ ಕರ್ನರೇ?
ನಂದು.
ಅವಳದು ಕರ್ನರೇ ಅಂತೆ, ಅದಕ್ಕೆ ಕುಂಕುಮ ಹಚ್ಬಿಟ್ಟವ್ರಂತೆ. ಸೊ ಬನ್ನಿ, ನನ್ಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಒಂದಿನ ಅಲ್ಲ, ಒಂದಿನ ನಾನು ದೆವ್ ದೆವ್ವ ಮನೆಗೆ ಹೋಗಿದ್ದೆ ಆಯ್ತಾ?
ಹ್ಮ್
ಅವಾಗ ದೆವ್ವ ಇಲ್ಲಿ ಅನ್ಕೊಂಡಿದ್ದೆ.
ಹ್ಮ್
ಬಾಸು ಮನೆ ಇತ್ತು, ಸುಸ್ವಾತಾಯ್ತು.
ಹ್ಮ್ ತುಪ್ಪ ಹಂಗೆಲ್ಲ ಮಾತಾಡ್ಬಾರ್ದು ಮಗಳೇ.
ಆ ಗೊಗ್ಗ
ಈಗ ಆಯ್ತಿರಿ, ನಾನು ಸ್ಟಾರ್ಟ್.
ಗೊಗ್ಗ ನನ್ನ ಕಚ್ಕೊಬಿಟ್ಟು ಫುಲ್ಲು.
ಹೌದಾ? ಸರಿ, ಈಗ ಅಲ್ಲಿ ನದಿ ಬಂತು, ನದಿ ನೋಡಿ. ಸೊ ಬನ್ನಿ, ಇವತ್ತು ಏ ವಿಡಿಯೋ ಹೆಂಗ್ ಎಂಡ್ ಆಗುತ್ತೆ ಅನ್ನೋದೇ ನನಗೆ ಗೊತ್ತಿಲ್ಲ. ಇವತ್ತು ಎಷ್ಟು ಟೈಮ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಾವು ಪ್ರತಿ ಸರಿ ಅನ್ಕೊಂತೀವಿ ಸ್ವಲ್ಪ ಬೇಗನೆ ಹೊರಡೋಣ ಬೇಗನೆ ಹೊರಡೋಣ ಅಂತ. ಬಟ್ ಇವತ್ತು ರಾಹುಕಾಲ ನೋಡಿ ನಾವು ಎಳ್ಬೀರ ಕೂರ್ಸ್ಬೇಕಿತ್ತಲ್ವಾ, ಹಾಗಾಗಿ ಒಂದೂವರೆ ತನಕ ಅಷ್ಟೇ ಟೈಮ್ ಇದ್ದಿದ್ದು. ಅಷ್ಟ್ರಲ್ಲಿ ನಿಜವಾಗ್ಲೂ
ನಮ್ಮ ಅಜ್ಜಿ ನಮ್ಮ ಅಜ್ಜಿ ಚಪ್ಪೆ ಮೇಲೆ ನನ್ನ ಕೂರ್ಸ್ಬಿಟ್ಟು ನನ್ನ ಪಕ್ಕ ನನ್ನ ತಮ್ಮ ಕೂತಿದ್ದ ಫ್ರೆಂಡ್ಸ್
ಸೊ ಒಂದೂವರೆಗೆ ರಾಹುಕಾಲ, ಒಂದೂವರೆಯಿಂದ ಮೂರ್ ಗಂಟೆಗೆ ಅಂತ ಇತ್ತು.
ಮನೆಯಲ್ಲಿ. ಈಗ ಬಸ್ ಐತಲ್ಲ, ಬಸ್ ಸ್ಟ್ಯಾಂಡು ಅಲ್ಲೈತೆ.
ಒಂದೂವರೆ ಇರು ಮಗ್ಳೆ, ಇರಿ ಮಗ್ಳೆ, ಒಂದೂವರೆ ತನಕ ನಾವು ಏನು ಕೂಡ ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ಆಗ್ಲಿಲ್ಲ.
ನಾವು
ಬಾಕ್ಸ್ ಫಿಲ್ ಮಾಡ್ಬೇಕಿತ್ತು, ಇವಳಿಗೆ ರೆಡಿ ಮಾಡ್ಬೇಕಿತ್ತು, ಇವಳು ಮಲ್ಕೊಂಡ್ಬಿಟ್ಟಿದ್ಲು. ಸೊ ನಾನು ಇನ್ನ ಮೂರ್ ಗಂಟೆ ತನಕ ರಾಹುಕಾಲ ಆಯ್ತು, ಇನ್ ಮೂರ್ ಗಂಟೆ ಮೇಲೆ ಆರೂವರೆ ತನಕ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ನಾನು ಮೂರ್ ಗಂಟೆಗೆ ಅವಳಿಗೆ ಎಳ್ ಬೀರ್ಸಿದ್ದು. ಅದನ್ನೆಲ್ಲ ಬೀರ್ಸಿ ಕೊಟ್ಟು ಬರೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು.
ನಾನು ಕೊಟ್ಟಿದ್ದೆ ಅವರಿಗೆ, ಆಗ ಡ್ಯಾನ್ಸ್ ಅಂದ್ರು.
ಇವತ್ತು ಏನಪ್ಪ ಅದ್ ಸರಿ?
ಕನ್ನಡ.
ಕರ್ನರೆ ಎಲ್ಲ ಇವತ್ತು ಏನಬ್ಬ?
ಕನ್ನಡ.
ಏ.
ಇದು ಹೊಸಕ್ಲೆ.
ಸೊ ಹಾಗಾಗಿ ಎವ್ರಿ ಇಯರ್ ತರನೇ ಈ ಇಯರ್.
ಈಗ ನಾನ್ ಮಾತಾಡ್ತೀನಿ. ಇದು ಏನು ಗೊತ್ತಾ? ಇದ್ರಲ್ಲಿ ಮೆಣಸಿನ್ಕಾಯಿ ಮಾಡ್ಬೋದು, ಲಾಲಿಪಾಪ್ ಮಾಡ್ಬೋದು. ಅವಾಗ ಅವೆಲ್ಲ ನಂಗೆ ಗೊತ್ತು.
ಈಗ ಆಯ್ತು, ಒಂದ್ ನಿಮಿಷ ಸುಮ್ಮನೆ ರೀ.
ಇಲ್ಲ ಮಮ್ಮಿ.
ಇರಿ, ಆಯ್ತು, ನಾನು ವಿಡಿಯೋ ಎಂಡ್ ಮಾಡ್ಬಿಡ್ತೀನಿ, ಆಯ್ತು. ಸೊ ಸೊ ಹಾಗಾಗಿ ಎವ್ರಿ ಇಯರ್ ಕೂಡ ಲೇಟೇ ಆಗ್ತೈತೆ. ಸೊ ಈ ಇಯರ್ ನಾವು ಊರ್ಗೋಗಿ ಕೊಡೋದು ಎಷ್ಟೊತ್ತಿಗೆ ನೋಡೋಣ ಬನ್ನಿ. ಸೊ ಬನ್ನಿ, ಆಮೇಲೆ ಮತ್ತೆ ಸಿಗ್ತೇನೆ ನಿಮ್ಗೆ.
ಇದು ನ್ಯೂಕ್ಲಿಯರ್.
ಇಲ್ಲಾಂದ್ರೆ ನಮ್ ಜಶ್ವಿ ಫುಲ್ ಕುಯ್ತಾ ಇರ್ತಾಳೆ ನಿಮ್ಗೆ. So guys, finally K R ನಗರ್ಗೆ reach ಆಗಿ ಇಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಟು ಈಗ ನಾವು ಹೋಗ್ತಾ ಇದೀವಿ ಲಾಲ್ನಳ್ಳಿಗೆ. ಟೈಮ್ ಬಂದು ಒಂದು seven seven o'clock seven fifteen ಆಗಿದೆ. ಆ ನಮ್ ಜಶ್ವಿಗ್ ನೋಡಿ ಇವಾಗ ನಿದ್ದೆ ಬರ್ತೈತಂತೆ. ಸೊ ಇವಾಗ ಅಲ್ಲಿ ಹೋಗಿ ನಮ್ಮ ಅಣ್ಣಂದಿರು, ದೊಡ್ಡಪ್ಪ, ಚಿಕ್ಕಪ್ಪದಿರ್ ಮನೆಗೆಲ್ಲ ಕೊಟ್ಟು ಅದಾದ್ಮೇಲೆ ಏನು ರಿಟರ್ನ್ ಆಗೋದು. ಜಶ್ವಿಗ್ ನೋಡಿ ನಿದ್ದೆ ಬರ್ತೈತಂತೆ, ಕರ್ಕೊಂತೀನಿ ತಡೀರಿ. ನಂಗೆ ಗೊತ್ತು ನಿಮ್ಗೆ ನಿದ್ದೆ ಬರ್ತಾ ಇಲ್ಲ, ಫೋನಲ್ಲಿ ಮಾತಾಡ್ಬೇಕಲ್ವ ನೀವು. ಅಮ್ಮ ಈಗ ಅವಳು ಅವ್ರ ಅಣ್ಣನ ಮನೆಗೆ ಹೋಯ್ತಾಳೆ. ಆ, ಏನಕ್ಕ ಎಳ್ ಕೊಡಕ್ಕೆ. ಅವ್ರ ಪಪ್ಪ ಬೈದ್ರು ಇವಾಗ, ಅದಕ್ಕೆ ಸುಮ್ಮನಾಗವಳೆ. ವಟ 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 ಅಂತಾನೆ ಇರ್ತಾಳೆ ಕಪ್ಪೆ ಹಿಂಗೆ. ಯಾರ ಜೊತೆನಾರು ಇದ್ದಾಗ ಹ್ಮ್ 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 ಅಂತಂತಾಳೆ. ಇಲ್ಲಾಂದ್ರೆ ಕಪ್ಪೆ ಹೆಂಗೆ ವಟ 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 ಅಂತಾನೆ ಇರ್ತಾಳೆ. ಸೊ ಬನ್ನಿ, ಇನ್ನಲ್ಲಿ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಆ್ಯಂಡ್ ನಮ್ಮ ಸಂಕ್ರಾಂತಿ ಈ ರೀತಿ ಇದೆ, ನಿಮ್ಮ ಸಂಕ್ರಾಂತಿ ಹೇಗಿದೆ ಅಂತ ತಿಳಿಸಿ.
ನಾನಿವತ್ತು ಮೂರು ಕಡೆ ಎಳ್ಳು ಬೀರಿದ್ರು ಕೂಡ ಒಂದು ಕಡೆನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಬ್ಯುಸಿನೋ ಅಥವಾ ಮತ್ತೊಂದು ಅದೇನೋ ಗೊತ್ತಿಲ್ಲ, ಬಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಎಲ್ಲ ಕಡೆನೂ ಚೆನ್ನಾಗಿ ಎಳ್ಳು ಬೀರಿದ್ವಿ. ಎಳ್ಬೀರು ನಾವು ಬಂದು ಮನೆಗೆ ಎಂಟು ಗಂಟೆ ಆಗಿತ್ತು. ಸೊ ಅಷ್ಟರಲ್ಲಿ ವೀಡಿಯೋ ಏನು ಮಾಡೋಣ ಅಂದ್ಕೊಂಡ್ರೆ ಫುಲ್ ಟಯರ್ಡ್ ಆಗಿತ್ತು ಅಂತ ಮಲ್ಕೊಂಡ್ವಿ. ಸೊ ನಮ್ಮ ಸಂಕ್ರಾಂತಿ ಹಬ್ಬ ಈ ರೀತಿ ಸಂಭ್ರಮ ಮತ್ತು ಸ್ವಲ್ಪ ಬೇಜಾರಿಂದನೇ ನಡೀತು. ನಿಮ್ಮ ಸಂಕ್ರಾಂತಿ ಹಬ್ಬ ಹೇಗೆ ನಡೀತು ಅಂತ ಹೇಳಿ ನಮ್ಮನ್ನು ಆಶೀರ್ವಾದ ಮಾಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ.